ನನ್ ಪ್ರೀತಿಯ ಶಕ್ತಿಯಿಂದ ಅವ್ರಿಗೇನೆಲ್ಲ ಸಿಕ್ಕಿದ್ಯೋ ಅದನ್ ಕೇಳಿ ನನಗ್ ಸಂತೋಷ ಆಗ್ಲಿಲ್ಲ. ನನ್ನ ಅನುಮಾನ ಇದನ್ನೆಲ್ಲ ಅವ್ರಿಗೆ ಹೇಳೋದಕ್ಕೆ ಧೈರ್ಯ ಎಲ್ಲಿಂದ ಬರುತ್ತೆ ಅನ್ನೋದು.
ಈ ಪ್ರೀತಿಗಿಂತ ದೊಡ್ಡ ಸಾಹಸ ಇನ್ಯಾವ್ದಿರ್ತೈತ್ರಿ ದೇವಿ? ನೀವ್ ಯಾರನ್ನಾದ್ರೂ ಪ್ರೀತಿ ಮಾಡಾತ್ತೀರಿ ಅಂದ್ರೆ ಅವರು ನಿಮ್ಮನ್ನ ಪ್ರೀತಿ ಮಾಡಾತ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಯ್ತ್ರಿ. ನೀವ್ ಯಾರ್ದಾದ್ರೂ ಭಾವನೆಗಳ ಸಮ್ಮಾನ ಮಾಡ್ತೀರಿ ಅಂದ್ರ ಆಗ ಅವರು ಕೂಡ ನಿಮ್ಗ ಅಷ್ಟ ಗೌರವ ಕೊಡ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಐತಿ. ಈ ಒಂದ್ ಪ್ರಶ್ನೆ ಉತ್ತರದಿಂದ ನಿಮ್ ಮನ್ಸಿನ ಶಂಕೆಗಳೆಲ್ಲ ದೂರ ಆಗ್ತೈತ್ರಿ. ಹಾಗೆ ಪ್ರತಿ ಶಂಕೆಗೂ ಸಮಾಧಾನ ಸಿಗ್ತೈತಿ. ಮತ್ತ ನಾವಿದನ್ನೆಲ್ಲ ನಿಮ್ಗೆ ಯಾಕೆ ಹೇಳತ್ತೀವಿ? ಅದ್ ಯಾಕ ಅಂದ್ರೆ ಅವ್ರು ನಿಮ್ಮ ಅರ್ಧಾಂಗ ಅಲ್ಲೇನ್ರಿ? ಅವ್ರ ಬಗ್ಗೆ ನನ್ಗಿಂತ ಹೆಚ್ಚಾಗಿ ನಿಮ್ಗ ಗೊತ್ತೈತಿ. ಮತ್ ನಮ್ಮನ್ ಯಾಕೆ ಕೇಳ ಹತ್ತೀರಿ?
ಹಾ ಹಾ, ಖಂಡಿತ. ಆದ್ರೆ ಪ್ರೀತಿ ಎಷ್ಟಿದೆ ಅಂದ್ರೆ ಅವ್ರ ಹತ್ರ ಯಾವತ್ತೂ ಮುಕ್ತವಾಗಿ ಕೇಳಕ್ಕೆ ಆಗ್ಲಿಲ್ಲ.
ಯಾರು?
ರಾತ್ರಿ ಇಷ್ಟ ಹೊತ್ತಲ್ಲಿ ರಾಧನ್ನ ಕೃಷ್ಣ ಬಿಟ್ರೆ ಇನ್ಯಾರ್ ತಾನೇ ಚೀಡ್ಸೋದಕ್ ಸಾಧ್ಯ?
ನೋಡು, ನನಗ್ ನಿದ್ದೆ ಬರ್ತಿದೆ, ನೀನ್ ಹೋಗು.
ಅಯ್ಯೋ, ಅದೇಗ್ ಸಾಧ್ಯ? ನೀನ್ ಇಲ್ಲಿಗ್ ಬಂದಾಗ್ಲಿಂದ ನನ್ ಜೊತೆ ಮಾತಾಡ್ಲೇ ಇಲ್ವಲ್ಲ ನೀನು?
ಹೌದಾ? ಅಯ್ಯೋ, ಒಬ್ಬ ದಾಸಿಗಷ್ಟೊಂದು ಅಧಿಕಾರ ಎಲ್ಲಿದೆ ಒಬ್ಬ ಅಸುರ ರಾಜನ ಹತ್ರ ಮಾತಾಡೋ ಸಾಹಸ ಮಾಡೋ ಅಷ್ಟು? ಮತ್ತೆ ದೇವಿ ತುಳಸಿ ಎಷ್ಟು ಒಳ್ಳೆಯವರು, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೋ ಅವರು.
ದೇವಿ ತುಳಸಿ ಏನಿದ್ರು ಪ್ರೀತಿಯಿಂದ ಮಾತಾಡಿಸ್ತಾರಲ್ವಾ? ಆದ್ರೆ ನಾನು ಪ್ರೀತಿಯಿಂದ ಕೈ ಕೂಡ ಹಿಡ್ಕೋತೀನಿ.
ನೋಡು, ನನ್ ಕೈ ಬಿಡು.
ನೋಡು, ನಾನು ಕೈ ಬಿಡೋಕಾಗಲ್ಲ.
ಆಯ್ತು, ನೀನ್ ನನ್ ಕೈನ ಬಿಡ್ಲಿಲ್ಲ ಅಂದ್ರೆ ನಾನು ಜೋರಾಗಿ ಕಿರ್ಚ್ಬೇಕಾಗತ್ತೆ.
<laughs> ಶಂಖಚೂಡನ ಅರಮನೆಯಲ್ಲಿ ಶಂಖಚೂಡನ ವಿರುದ್ಧವಾಗಿ ಯಾರನ್ ಕರೀತೀಯ?
ಅದೇ ಶಂಖಚೂಡನಿಗೆ ಶಕ್ತಿ ಕೊಟ್ಟೋರನ್ನ, ತುಳಸಿ. ಅವ್ರ ಪತಿ ಚರಿತ್ರಹೀನ ಅಂತ ಅವ್ರ ಹತ್ರ ಹೇಳ್ತೀನಿ. ಒಬ್ಬ ದಾಸಿ ಹತ್ರ ಕೆಟ್ಟದಾಗ್ ನಡ್ಕೋತಿದ್ದಾರೆ ಅಂತ. ಅವರು ಪ್ರೀತಿ ಮಾಡೋದು ನಿಲ್ಸಿದ್ರೆ ಆಗ ನಿನ್ನ ಶಕ್ತಿ ಸಮಾಪ್ತಿ.
ನನಗ್ ಗೊತ್ತಿದೆ ನೀನ್ ಹಾಗೆಲ್ಲ ಮಾಡಲ್ಲ ಅಂತ.
ಒಂದ್ ವೇಳೆ ನಾನ್ ಹಾಗ್ ಮಾಡಿದ್ರೆ?
ಅಯ್ಯೋ, ನೀನ್ ಹಾಗೆಲ್ಲ ಮಾಡೋಕೆ ಆಗಲ್ಲ. ನೀನ್ ನನ್ ರಾಧಾ ಅಲ್ವಾ? ಹೀಗಿರುವಾಗ ನೀನ್ ಹೇಗ್ ಮಾಡ್ತೀಯ ಹಾಗೆಲ್ಲ?
ತುಳಸಿ, ದೇವಿ ತುಳಸಿ, ನನಗ್ ಸಹಾಯ ಮಾಡಿ.
ಅಯ್ಯೋ, ಬುದ್ಧಿ ಕೆಟ್ಟಿದ್ಯಾ ರಾಧಾ? ನಿನ್ಗೆ ಏನ್ ಮಾಡ್ತಾ ಇದೀಯಾ?
ನನ್ನ ಸತಾಯಿಸ್ತೀಯಲ್ವಾ ನೀನು?
ಅಯ್ಯೋ ಬೇಡ ರಾಧಾ.
ಮಾಧವಿ, ನೀವು ಇಲ್ಲಿ?
ಆದ್ರೆ ಮಾಧವಿ, ನೀನ್ ಯಾಕೆ ಕೂಗ್ತಾ ಇದ್ದೆ? ಮತ್ ನೀವು ಮಾಧವಿ ಕೋಣೆಯಲ್ಲಿ ಏನ್ ಮಾಡ್ತಿದ್ದೀರಾ?
ಏನೂ ಇಲ್ಲ, ನಾನು ನಿಮ್ಮ ಅತಿಥಿಗೆ ಎಲ್ಲ ಅನುಕೂಲ ಇದೆಯಾ ಇಲ್ವೋ ಅಂತ ನೋಡಕ್ ಬಂದಿದ್ದೆ ಅಷ್ಟೇ.
ಅದೇನು ಅಂದ್ರೆ ಮಹಾರಾಜ ನಮ್ಮನ್ ಕೇಳಾತಿದ್ರು ನಾವ್ ಸುರಕ್ಷಿತವಾಗಿ ಅದೀವೋ ಇಲ್ಲೋ ಅಂತ. ಅದಕ್ಕ ನಾವ್ ಹೇಳ್ತಿದ್ವಿ ನಾವ್ ಏಕ್ದಮ್ ಚಲೋ ಅದೀವಿ ಅಂತ. ದೇವಿ ತುಳಸಿ ನಮ್ನ ಬಹಳ ಚಂದ ನೋಡ್ಕೊಂಡಾರಿ. ನೀವ್ ಹೋಗ್ ನಿದ್ದೆ ಮಾಡ್ರಿ, ಈಗ ನಾವ್ ಬಹಳ ಆರಾಮದೀವ್ರಿ. ಧನ್ಯವಾದ.
ಸ್ವಾಮಿ, ನಾನ್ ನಿಮ್ ಹತ್ರ ಏನೋ ಮಾತಾಡ್ಬೇಕು.
ನಿನ್ ಕಣ್ಣು ನೋಡ್ತಾ ಇದ್ರೆ ಅನ್ಸ್ತಾ ಇದೆ ವಿಷಯ ತುಂಬಾ ಗಂಭೀರವಾದದ್ದಂತ. ಏನಾದ್ರೂ ಕೇಳ್ಬೇಕು ಅಂತಿದ್ಯಾ?
ಹಾ,
ನಾನೊಂದ್ ಮಾತು ಹೇಳ?
ಹೇಳಿ.
ಅದನ್ನ ನಾಳೆ ಬೆಳಿಗ್ಗೆ ಹೇಳಿದ್ರಾಗತ್ತಾ?
ಆಯ್ತು, ಆದ್ರೆ ನಾಳೆ ನೀವು ನನ್ನ ಪ್ರಶ್ನೆಗಳಿಗೆ ಸತ್ಯವಾದ ಉತ್ತರ ಕೊಡ್ತೀರಾ ಅಲ್ವಾ?
ಮಾತು ಕೊಡ್ತೀನಿ.
ನೀವ್ ಯಾರ್ದಾದ್ರೂ ಭಾವನೆಗಳ ಸಮ್ಮಾನ ಮಾಡ್ತೀರಿ ಅಂದ್ರ ಆಗ ಅವರು ಕೂಡ ನಿಮ್ಗ ಅಷ್ಟ ಗೌರವ ಕೊಡ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಐತಿ.
ಮಾಧವಿ ಏನೇ ಹೇಳಿದ್ರು ನನಗ್ ಗೊತ್ತಿದೆ. ನಾನು ಅವ್ರಿಗೆ ಕೊಡೋ ಗೌರವದಷ್ಟೇ ಅವ್ರು ನನಗ್ ಕೊಡ್ತಾರೆ.
ಕೃಷ್ಣ, ನನ್ನನ್ನ ಇಷ್ಟ ಬೆಳಗ್ಗೆ ಯಾಕೆ ಕರ್ದೆ?
ಧನ್ಯವಾದ ಹೇಳೋದಕ್ಕೆ. ನೀನೇ ತಾನೇ ನನ್ನ ನೋಡೋಕ್ ಬಂದಿದ್ದು. ಆದ್ರೆ ತುಂಬಾ ದೊಡ್ಡ ಗುರಿಯನ್ನ ಸಾಧಿಸೋದಕ್ಕೆ ನೀನು ದೊಡ್ಡ ಸಹಾಯನೇ ಮಾಡಿದ್ಯಾ ರಾಧಾ.
ಎಂಥ ಗುರಿ?
ಮುಂದೆ ನಿನಗೆ ಗೊತ್ತಾಗತ್ತೆ.
ಎಲ್ಲಕ್ ಹೋದ್ರು ಇವ್ರು? ಬೆಳಗ್ಗೆ ಸಿಗ್ತೀನಿ ಅಂತ ಮಾತು ಕೊಟ್ಟಿದ್ರಲ್ಲ.
ಎಲ್ಲಿಗೆ ಹೋಗ್ತಾ ಇದೆಯಾ ತುಳಸಿ?
ನೀವ್ ಎದ್ದಿದ್ದೀರಾ? ನಾನ್ ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ನಾನೇ ನಿನ್ನ ಹುಡುಕ್ತಾ ಇದ್ದೆ. ಹೇಳು, ಹೇಳು ನನಗೆ, ಏನ್ ತಪ್ಪಾಗಿದೆ?
ಯಾವ ತಪ್ಪು ಸ್ವಾಮಿ?
ಏನು ತಪ್ಪಾಗಿಲ್ಲ ಅಂತಂದ್ರೆ ನನ್ನ ಶಕ್ತಿ ಯಾಕೆ ಕಡಿಮೆ ಆಗ್ತಾ ಇದೆ? ಒಂದು, ನೀನ್ ನನ್ನ ಪ್ರೀತಿಸ್ತಾ ಇಲ್ಲ, ಅಥವಾ ನೀನು ನನ್ನ ಗೆಲುವಿಗೋಸ್ಕರ ಪ್ರಾರ್ಥನೆ ಮಾಡೋದನ್ನ ಬಿಟ್ಬಿಟ್ಟಿದ್ಯಾ?
ಖಂಡಿತ ನಿಮ್ಮೇಲ್ ಪ್ರೀತಿ ಇದೆ. ನಾನ್ ನಿಮ್ಮ ಗೆಲುವನ್ನೇ ಬಯಸ್ತೀನಿ. ಆದ್ರೆ ನನ್ ಮನ್ಸಲ್ಲಿ ಒಂದು ಅನುಮಾನ ಇದೆ, ಅದಕ್ಕೆ ಉತ್ತರನೂ ಹುಡುಕ್ತಾ ಇದ್ದೀನಿ.
ನನ್ನ ಬಗ್ಗೆ ನಿನ್ನ ಮನಸ್ಸಿನಲ್ಲಿ ಅನುಮಾನನ? ಏನ್ ಅನುಮಾನ ಹೇಳು?
ನಾನ್ ನಿಮ್ ಹತ್ರ ಇಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದೀನಿ, ನೀವ್ಯಾಕೆ ಇಷ್ಟು ಕೋಪದಲ್ಲಿದ್ದೀರಾ?
ಪ್ರೀತಿಗೆಲ್ಲ ನನ್ನ ಹತ್ರ ಸಮಯ ಇಲ್ಲ. ಇದು ಯುದ್ಧದ ಕಾಲ, ಯುದ್ಧದ ಕಾಲ.
ನನ್ ಮೇಲ್ ಪ್ರೀತಿ ಇಲ್ವಾ?
ಇಲ್ಲ, ಇಲ್ಲ, ಇಲ್ಲ. ನೀನು ನಿನ್ನ ಅನುಮಾನ ಏನಂತ ಹೇಳು.
ನನ್ನ ಪ್ರೀತಿಯಿಂದ ನಿಮ್ಗೆ ಶಕ್ತಿ ಸಿಗತ್ತೆ. ಆದ್ರೆ ನಾನೀಗ ನಿಮ್ಗೆ ನನ್ ಪ್ರೀತಿ ಶಕ್ತಿನ ದುರುಪಯೋಗ ಮಾಡ್ಕೋಬೇಡಿ ಅಂದ್ರೆ, ಯುದ್ಧ ಮಾಡ್ಬೇಡಿ ಅಂದ್ರೆ, ನಾವು ಪ್ರೀತಿಯಲ್ಲಿ ಎಷ್ಟು ಸಂತೃಪ್ತಿಯಾಗಿದ್ದೀವಿ. ಆದ್ರೂ ಕಷ್ಟ ಮತ್ತು ಸೇಡು ಇದರ ಮಧ್ಯೆ ಯುದ್ಧ ಭೂಮಿಯಲ್ಲಿ ಹೋರಾಡೋದ್ರಿಂದ ಏನ್ ಲಾಭ?
<laughs> ಏನ್ ಹೇಳ್ದೆ? ಏನ್ ಹೇಳ್ದೆ ನೀನು? ಹಾ, ನೀನಿಂತ ಮಾತಾಡ್ತಿದ್ಯಾ ಅಂತಂದ್ರೆ ನಾನು ಅನಿವಾರ್ಯವಾಗಿ ಯೋಚನೆ ಮಾಡ್ಬೇಕಾಗತ್ತೆ, ನನ್ನ ಅರ್ಧಾಂಗಿ ಮೂರ್ಖಳಾಗ್ತಾ ಇದ್ದಾಳೆ ಅಂತ. ಶಂಖಚೂಡನ ಅರ್ಧಾಂಗಿ ಇಷ್ಟು ದುರ್ಬಲಲಾಗ್ಬಾರ್ದು. ನಿನ್ನ ಪ್ರೀತಿಯಿಂದ ನನಗೆ ಶಕ್ತಿ ಸಿಗುತ್ತೆ, ಆದ್ರೆ ಈ ಶಕ್ತಿಯಿಂದ ನಾನು ನನ್ನ ಸಾಮ್ರಾಜ್ಯನ ವಿಸ್ತರಿಸ್ಕೊಳ್ಳದೆ ಇದ್ರೆ ಏನ್ ಲಾಭ? ಏನ್ ಲಾಭ ಇಂಥ ಶಕ್ತಿಯಿಂದ, ಇಂಥ ಪ್ರೀತಿಯಿಂದ?
ಈಗ ನಿನ್ನ ಅನುಮಾನನ ತೀರ್ಸ್ಕೋ, ಸಮಯ ಹಾಳು ಮಾಡ್ಬೇಡ. ನನ್ನ ಗೆಲುವಿಗೋಸ್ಕರ ಪ್ರಾರ್ಥನೆ ಮಾಡು, ಪೂರ್ತಿ ಮನ್ಸಿಂದ, ಪೂರ್ತಿ ಪ್ರೀತಿಯಿಂದ. ಮಾಡ್ತೀಯಾ ಹೇಳು, ಮಾಡ್ತೀಯಾ? ಅಥವಾ ನನ್ನ ಮಹತ್ವ ನಿನ್ ಪಾಲಿಗೆ ಕಡಿಮೆ ಆಗ್ಬಿಟ್ಟಿದ್ಯಾ?
ಸ್ವಾಮಿ, ನೀವೇ ನನ್ನ ಸರ್ವಸ್ವ. ನೀವು ಏನ್ ಹೇಳ್ತೀರೋ ಅದು ಹಾಗೆ ಆಗತ್ತೆ.
ಖಂಡಿತವಾಗ್ಲೂ ಆಗ್ಲೇಬೇಕು ಕೂಡ.
ತುಳಸಿ ಗೌರವಕ್ಕೆ ಧಕ್ಕೆ ಬಂದಿದೆ. ಇದೇ ಶಂಖಚೂಡನ ಪತನಕ್ಕೆ ಪ್ರಾರಂಭ ಆಗತ್ತೆ.
ಆದ್ರೆ ನನಗಿದು ಸರಿ ಅನ್ನಿಸ್ತಿಲ್ಲ ಕೃಷ್ಣ. ನಮ್ಮಿಂದ ದೇವಿ ತುಳಸಿ ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ.
ಈ ಕಣ್ಣೀರು ನೋವನ್ನೇನೋ ಕೊಡುತ್ತೆ ರಾಧಾ, ಆದ್ರೆ ದೃಷ್ಟಿಕೋನವನ್ನ ಸ್ಪಷ್ಟ ಮಾಡ್ಬಿಡುತ್ತೆ. ಇದು ಕಣ್ಣೀರಲ್ಲ, ಬದಲಾಗಿ ಗಂಗಾ ಜಲ. ಇದು ತುಳಸಿ ಮನಸ್ಸನ್ನ, ಅವಳ ವಿವೇಕವನ್ನ, ಅವಳ ಚಿತ್ತವನ್ನ, ಅವಳ ಆತ್ಮವನ್ನ ಈಗ ಪವಿತ್ರವನ್ನಾಗಿ ಮಾಡ್ಬಿಡುತ್ತೆ.
ನನ್ನ ಗೆಲುವಿಗೋಸ್ಕರ ಪ್ರಾರ್ಥನೆ ಮಾಡು, ಪೂರ್ತಿ ಮನ್ಸಿಂದ, ಪೂರ್ತಿ ಪ್ರೀತಿಯಿಂದ.
ನಾನು ಪೂರ್ಣ ಮನಸ್ಸಿನಿಂದ ಅವ್ರಿಗೋಸ್ಕರ ನಾನು ತಪಸ್ ಮಾಡ್ತಾನೆ ಇರ್ಬೇಕು ಅಂತ ಸ್ವಾಮಿ ನನಗೆ ಹೇಳಿ ಹೋಗಿದ್ದಾರೆ.
ನೀನೀಗ ನನ್ನ ಪ್ರೀತಿಸ್ತಾ ಇಲ್ವಾ, ಅಥವಾ ನನ್ನ ಗೆಲುವಿಗೋಸ್ಕರ ಪ್ರಾರ್ಥನೆ ಮಾಡೋದನ್ನ ಬಿಟ್ಬಿಟ್ಟಿದ್ಯಾ? ನಿನ್ನ ಪ್ರೀತಿಯಿಂದ ನನಗೆ ಶಕ್ತಿ ಸಿಗುತ್ತೆ, ಆದರೆ ಆ ಶಕ್ತಿಯಿಂದ ನಾನು ನನ್ನ ಸಾಮ್ರಾಜ್ಯನ ವಿಸ್ತರಿಸ್ಕೊಳ್ದೆ ಇದ್ರೆ ಏನ್ ಲಾಭ ಇಂಥ ಶಕ್ತಿಯಿಂದ ಅಥವಾ ಪ್ರೀತಿಯಿಂದ?
ಏನಾತ್ರಿ ಮಹಾರಾಣಿ?
ಏನೂ ಇಲ್ಲ ಮಾಧವಿ, ನಾನು ನಿನ್ನನ್ನೇ ಭೇಟಿ ಮಾಡ್ಬೇಕು ಅಂತ ಬರ್ತಿದ್ದೆ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ನೀನು ಇಲ್ಲಿಂದ ಹೊರಡ್ತೀಯ ಅಂತ ನನಗೆ ಗೊತ್ತು. ಆದ್ರೆ ನಾನಿಲ್ಲಿ ತಪಸ್ಸಿಗೆ ಕೂರ್ತಿದ್ದೀನಿ. ಆದ್ರೆ ನಾನ್ ತಪಸ್ಸಿಗೆ ಕೂರ್ತಿರೋದ್ರಿಂದ ನಾನ್ ನಿನ್ ಜೊತೆ ಸಮಯ ಕಳೆಯಕ್ಕಾಗ್ತಿಲ್ಲ. ಮಹಾರಾಜ ಶಂಖಚೂಡ ಯುದ್ಧದಲ್ಲಿದ್ದಾರೆ. ಅದಕ್ಕೆ ನನ್ ತಪಸ್ಸನ್ನ ಬಿಟ್ಟು ನಿನ್ನನ್ನ ಬೀಳ್ಕೊಡೋದಕ್ಕೆ ಬರಕ್ಕಾಗಲ್ಲ. ನನ್ನನ್ನ ಕ್ಷಮಿಸ್ಬಿಡು ಮಾಧವಿ.
ಇಲ್ರಿ ದೇವಿ, ಅಂಥದ್ದೇನೂ ಇಲ್ರಿ. ನೀವ್ ಪೂರ್ತಿ ಮನ್ಸಿಟ್ಟು ನಿಮ್ ತಪಸ್ಸನ್ ಪೂರ್ತಿ ಮಾಡ್ರಿ. ನೀವ್ ನಮ್ಮನ್ ಭೇಟಿ ಮಾಡಕ್ ಬಂದಿಲ್ಲ ಅಂದ್ರೆ ಏನಾತು? ನಾವ ಬಂದೀವಿ ನಿಮ್ನ ಭೇಟಿ ಮಾಡೋಕ. ಆದ್ರ ನಿಮ್ಮ ಕಣ್ಣಾಗ ಈ ಕಣ್ಣೀರ್ ಯಾಕ್ರಿ? ಏನಾತ್ ಹೇಳ್ರಿ? ನಮ್ಗ ಹಿಂಗ್ಯಾಕ್ ಅನ್ಸಕತೈತಿ ನೀವು ಮಹಾರಾಜನ್ ಬಗ್ಗೆ ಚಿಂತೆ ಮಾಡಾತ್ತೀರಿ ಅಂತ.
ಹಾ, ನೀನ್ ನನ್ ದುಃಖನ ಅರ್ಥ ಮಾಡ್ಕೊಂಡೆ. ನಾನು ಮಹಾರಾಜರ ಬಗ್ಗೆನೇ ಯೋಚಿಸ್ತಾ ಇದ್ದೆ.
ಏನ್ ವಿಷಯ ರೀ ಮಹಾರಾಣಿ, ಹೇಳ್ರಿ.
ಮಾಧವಿ, ನನಗೆ ಮಹಾರಾಜರ ಕಣ್ಣಿನಲ್ಲಿ ಮೊದಲನೇ ಸಲ ನನ್ನ ಬಗ್ಗೆ ಒಂಚೂರು ಪ್ರೀತಿನೇ ಇಲ್ಲದೆ ಇರೋದನ್ನ ಕಂಡೆ. ನಾನು ಅವರನ್ನ ಪ್ರೀತಿಸ್ತಿರೋಷ್ಟು ಅವರು ನನ್ನನ್ನ ಪ್ರೀತಿಸ್ತಿಲ್ಲ ಅನ್ನೋ ಅನುಭವ ನನಗೆ ಮೊದಲನೇ ಸಲ ಆಯ್ತು ಮಾಧವಿ.
ಹೀಗಾಗ್ತೈತ್ರಿ. ಅದೇನು ಅಂದ್ರ ನಾವ್ ಯಾರನ್ ಪ್ರೀತಿ ಮಾಡ್ತೀವೋ ಅವರು ನಮ್ಮನ್ನ ಅಷ್ಟ ಪ್ರೀತಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ರಿ. ಆದ್ರ ಇದ್ರಾಗ್ ನೀವೇನ್ ಮಾಡಕ್ಕಾಗ್ತೈತಿ?
ಅವ್ರು ನನ್ನನ್ನು ಪ್ರೀತಿಸ್ತಿಲ್ಲ ಅಂತಂದ್ರೆ ನಾನು ಅವರನ್ನು ಹೋಗಿ ಬೇಡ್ಕೊಳಕ್ಕಾಗತ್ತಾ ಹೇಳು? ಆದ್ರೆ ನನ್ನ ಮನ್ಸಲ್ಲಿ ಯಾವಾಗ್ಲೂ ಅವ್ರಿಗೋಸ್ಕರ ತುಂಬಾ ಪ್ರೀತಿ ಇರುತ್ತೆ. ನಾನು ಅವ್ರಿಗೋಸ್ಕರ ಸಂಪೂರ್ಣ ಮನಸ್ಸಿನಿಂದ ಏಕಾಗ್ರತೆಯಿಂದ ಪ್ರಾರ್ಥನೆ ಮಾಡ್ತಾನೆ ಇರ್ತೀನಿ. ಇದ್ರಿಂದ ಅವರ ಶಕ್ತಿ ಅಥವಾ ಸಾಮರ್ಥ್ಯ ಕಡಿಮೆ ಆಗ್ಬಾರ್ದು ಅಂತ.
ಆತ್ರಿ ದೇವಿ, ನೀವ್ ಸಾಧನೆ ಮಾಡ್ರಿ, ನಾವ್ ಹೊರಡ್ತೀವಿ.
ಈಗ ಈ ರಾಧಾ ಎಲ್ಲಿಗೆ ಹೋದ್ಲು? ಏನಾಯ್ತು? ಯಾಕೆ ದುಃಖದಲ್ಲಿದ್ಯಾ?
ನಾನ್ ದೂರ ಇದ್ದೀನಿ ಅನ್ನೋ ಕಾರಣಕ್ಕೆ ನಿನಗೆ ದುಃಖ ಆಗಿದ್ರೆ ಪರವಾಗಿಲ್ಲ, ನೀನ್ ಬೇಕಾದ್ರೆ ಇಲ್ಲೇ ಇರಬಹುದು.
ದೂರ ಆಗೋ ದುಃಖನ ಅದು ನನಗೆ ಒಂಚೂರೂ ಇಲ್ಲ.
ಹಾಗಾದ್ರೆ ಯಾವ ವಿಷಯಕ್ಕೆ ದುಃಖ?
ಮಹಾರಾಣಿ ತುಳಸಿನ ನೋಡಿ ದುಃಖ ಆಗ್ತಿದೆ ಕೃಷ್ಣ. ಅವ್ರನ್ನ ಈ ಪರಿಸ್ಥಿತಿಲಿ ನೋಡೋಕ್ ಆಗ್ತಿಲ್ಲ ನನಗೆ. ಪ್ರೀತಿಯ ಬದಲಾಗಿ ಪ್ರೀತಿ ನಮಗ್ ಸಿಗದೆ ಹೋದ್ರೆ ಎಷ್ಟು ನೋವಾಗತ್ತೆ ಮನ್ಸಿಗೆ. ಈ ಪ್ರೀತಿ ಪವಿತ್ರವಾಗಿರೋದು ಒಂದ್ ತಪ್ಪ? ಮತ್ತೆ ನಾವು ಅವರ ಪ್ರೀತಿಗೆ ಶಿಕ್ಷೆ ಕೊಡೋಕ್ ಬಯಸ್ತೀವ? ಇಲ್ಲ ಕೃಷ್ಣ, ಇದೊಂಚೂರು ಸರಿಯಲ್ಲ. ನಾನ್ ಹೇಗ್ ನಿನ್ನ ಆಳವಾಗಿ ಪ್ರೀತಿಸ್ತೀನೋ ಅದೇ ರೀತಿ ದೇವಿ ತುಳಸಿ ಆ ಶಂಖಚೂಡನ ಪ್ರೀತಿಸ್ತಾರೆ. ಪ್ರೀತಿಸೋದ್ ಯಾಕೆ ದೊಡ್ಡ ಅಪರಾಧ ಆಗಿದೆ?
ನೋಡು ರಾಧಾ, ವಿಷಯ ಏನು ಅಂದ್ರೆ ಯಾವುದೋ ಭೂಮಿ ಚೆನ್ನಾಗಿದ್ರು ಅದರಲ್ಲಿ ಏನೂ ಮಾಡಕ್ಕಾಗದೇ ಇದ್ದಾಗ ಅದರಲ್ಲಿ ಕೃಷಿ ಮಾಡೋದು ತುಂಬಾನೇ ಕಷ್ಟ ಆಗತ್ತೆ. ಈಗ ತುಳಸಿ ಕೂಡ ಇದನ್ನೇ ಅನುಭವಿಸ್ತಾ ಇರೋದು. ಅವಳ ಸಮರ್ಪಣೆ ಖಂಡಿತವಾಗ್ಲೂ ದೊಡ್ಡದು, ಶ್ರೇಷ್ಠವಾದ್ದು. ಆದ್ರೆ ಯಾವ ವ್ಯಕ್ತಿಗೋಸ್ಕರ ಈ ಪ್ರೀತಿ ಇದೆಯೋ ಆ ವ್ಯಕ್ತಿನೇ ಯೋಗ್ಯವಾದವನಲ್ಲ. ಹಾಗೆ ಇನ್ನೊಂದು ವಿಷಯ, ಯಾವ ಪ್ರೀತಿ ತುಂಬಾನೇ ಸುಲಭವಾಗಿರುತ್ತೆ ಹೇಳು? ಈಗ ನಿನಗಿದ್ರ ಯೋಚನೆ ಬೇಡ. ತುಳಸಿಗೆ ಈ ಪ್ರೀತಿಯ ಶಿಕ್ಷೆ ಸಿಗೋದಿಲ್ಲ, ಅವಳ ಸಮರ್ಪಣೆಯ ಫಲ ಸಿಗತ್ತೆ.
ಯಾವಾಗ ಸಿಗುತ್ತೆ ಅವರ ಸಮರ್ಪಣೆಯ ಫಲ ಅವರಿಗೆ? ನೀನ್ ಅವ್ರಿಗೆ ಮೋಸ ಮಾಡ್ತಿದ್ಯಾ ಕೃಷ್ಣ? ನೀನ್ ಬೇಕಾದ್ರೆ ಈಗ್ಲೇ ಇದೇ ಕ್ಷಣ ಅವ್ರಿಗೆ ಹೋಗಿ ಎಲ್ಲ ಸತ್ಯನೂ ಹೇಳ್ಬಹುದು, ಅವರ ಸಂಶಯಗಳನ್ನೆಲ್ಲ ಸಮಾಪ್ತಿ ಮಾಡಬಹುದು. ನೀನ್ ಶಂಖಚೂಡ ಅಲ್ಲ ಅಂತ ಅವ್ರಿಗೆ ಹೋಗಿ ಹೇಳು.
ಈಗ ನಾನೇನಾದ್ರೂ ಹೇಳ್ಬಿಟ್ರೆ ಅನುಭವದಿಂದ ಆಗೋ ಕೆಲಸ ಆಗೋದಿಲ್ಲ. ವ್ಯಕ್ತಿ ಅನುಭವದಿಂದಾನೇ ಕಲಿಯೋದು. ಹಾಗೆ ಈ ಅನುಭವನೇ ತುಳಸಿಯ ಸಂಶಯನ ದೂರ ಮಾಡೋದು ರಾಧಾ.
ಆಯ್ತು, ಆ ಸಮಯಕ್ಕೋಸ್ಕರ ನೀನ್ ಕಾಯ್ತಿರೋ ಕೃಷ್ಣ, ಆದ್ರೆ ನಾನಂತೂ ಅವ್ರಿಗೆ ಸಹಾಯ ಮಾಡ್ತೀನಿ.
ನೀನ್ ಯಾರಿಗೋ ಸಹಾಯ ಮಾಡಬೇಕು ಅಂತ ನನಗನಿಸ್ತಿಲ್ಲ.
ಹೌದಾ? ಯಾರ್ ಎಲ್ಲರ ಸಹಾಯ ಮಾಡ್ತಾರೋ ಅವರೇ ನಾನೊಬ್ಬ ಸ್ತ್ರೀಗೆ ಸಹಾಯ ಮಾಡೋದನ್ನ ತಡೆಯೋದಾ? ವಿಚಿತ್ರವಾಗಿದೆ.
ವಿಚಿತ್ರ ಅಲ್ಲ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳೋಕ್ ಪ್ರಯತ್ನ ಮಾಡು. ಕೆಲವು ಸಮಸ್ಯೆಗಳು ತುಂಬಾ ಕಠಿಣವಾಗಿರುತ್ತೆ ರಾಧಾ. ಅದನ್ನ ಬಗೆಹರಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಒಂದ್ ವೇಳೆ ಎಲ್ಲಾದ್ರೂ ತುಳಸಿ ಸಮಸ್ಯೆಗೆ ಪರಿಹಾರನ ಸೂಚಿಸೋದಕ್ಕೆ ಹೋಗಿ ಅದನ್ನ ಬಗೆಹರಿಸೋದಕ್ಕೆ ಹೋಗಿ ನೀನ್ ತೊಂದ್ರೆಲ್ ಸಿಕ್ಕಾಕೋಬೇಡ.
ಅಲ್ಲ, ನಾನ್ಯಾಕೆ ತೊಂದ್ರೆಗೆ ಸಿಕ್ಕಾಕೋತೀನಿ? ನಾನೇ ಸ್ವತಃ ನಿನಗಿಲ್ ಬರೋದಕ್ಕೆ ಹೇಳಿದ್ದೆ ಅಲ್ವಾ? ಮುಂದೆನೂ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ.
ನನ್ನ ಅಸ್ತ್ರಶಸ್ತ್ರಗಳ ಶಕ್ತಿ ಕ್ಷೀಣಿಸ್ತಾ ಇದೆ.
ಅಲ್ಲ, ಈ ಹೋಮದ ಅಗ್ನಿ ಯಾಕೆ ಹೆಚ್ಚಾಗ್ತಿಲ್ಲ?
ಮಹಾರಾಜರಿಗೆ ಜಯವಾಗಲಿ. ಮಹಾರಾಜ, ನಿಮ್ಮ ಶಕ್ತಿ ಪ್ರಯೋಗ ಯಾಕೆ ಬಲಹೀನವಾಗ್ತಾ ಇದೆ? ದೇವತೆಗಳ ಸೈನ್ಯ ಮುಂದೆ ಬರ್ತಾನೆ ಇದೆ.
ಇದೆಲ್ಲ ತುಳಸಿಯಿಂದಾನೇ ಆಗ್ತಾ ಇರೋದು. ತುಳಸಿ ನನ್ನನ್ನ ಕಡೆಗಣಿಸಿದ್ದಾಳೆ. ನನ್ನ ಜಯಕ್ಕೆ ಪ್ರಾರ್ಥನೆ ಮಾಡ್ತಾ ಇಲ್ಲ.
ಮಹಾರಾಣಿಗೆ ಜಯವಾಗಲಿ.
ಹೇಳಿ, ಯುದ್ಧ ಭೂಮಿಯಿಂದ ಏನಾದ್ರೂ ಸಂದೇಶ ತಂದಿದ್ದೀರಾ?
ಮಹಾರಾಜ ಶಂಖಚೂಡರ ಸಂದೇಶ ಇದೆ. ಇವತ್ತಿನ ಯುದ್ಧದಲ್ಲಿ ಪರಾಜಯ ಆಗ್ತಾರೆ ಅಂತ ಮಹಾರಾಜರ ಆದೇಶ ಇದೆ. ನಿಮ್ಮ ಮೇಲೆ ಕಣ್ಣಿಡೋಕೆ ಹೇಳಿದ್ದಾರೆ. ನೀವು ಅವರಿಗೋಸ್ಕರ ಸರಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಇಲ್ವೋ ಅಂತ.
ಇದೆಂಥ ಅವಮಾನ ರೀ! ದೇವಿ ತುಳಸಿ ಮಾಡೋ ಪ್ರತಿ ಪೂಜೆ ಹಿಂದಿನ ಗುರಿ ಮಹಾರಾಜನ್ ಸುರಕ್ಷತೆನೇ ಐತ್ರಿ. ಹೋಗ್ ಹೇಳ್ರಿ ನಿಮ್ ಮಹಾರಾಜನ್ಗ.